ಹಾಯ್ ಫ್ರೆಂಡ್ಸ್, ಈಗ ನಾನು ಕಿಸು ಗಿಡವನ್ನು ನೆಡಬೇಕು ಅಂತ ಇದ್ದೀನಿ. ಆದ್ದರಿಂದ ಉದ್ದವಾದ ಹಾಗೂ ಸ್ವಲ್ಪ ಒಂದು ಅರ್ಧ ಫುಟ್ ಆಳವಾದ ಒಂದು ಕಾಲುವೆ ಥರ ಒಂದು ಹೊಂಡವನ್ನು ಮಾಡ್ತಾಯಿದ್ದೀನಿ. ಹೊಂಡವನ್ನು ಮಾಡಿ ಆದಮೇಲೆ ಕಾಲುವೆ ಥರ ಅದ್ರ ಒಳಗಡೆ ಗಿಡವನ್ನು ನೆಡಬೇಕಾಗತ್ತೆ ಫ್ರೆಂಡ್ಸ್. ಈಗ ಮೊದಲು ನಾನು ಇದನ್ನು ಮಾಡ್ಕೊಳ್ತೀನಿ. ಸ್ವಲ್ಪ ಪಿಕಾಸಲ್ಲಿ ಅಗೆದು ನಂತರ ಕುಟಾರಲ್ಲಿ ಅದನ್ನು ಮಣ್ಣನ್ನು ತೆಗಿತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ, ಈ ರೀತಿ ಮಾಡಿಕೊಂಡು ನಂತರ ಗಿಡನ ನೆಡಬೇಕಾಗತ್ತೆ. ನೀವು ನೋಡ್ತಾ ಇರೋದು Bhadra Nayak Vlogs YouTube channel. ನೀವೇನಾದರೂ ಫಸ್ಟ್ ಟೈಮ್ ಈ ಒಂದು ಚಾನಲನ್ನು ನೋಡ್ತಾ ಇದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಈಗ ಕಾಲುವೆಯನ್ನು ಹೊಂಡವನ್ನು ತೋಡಿ ಆಗಿದೆ. ಈಗ ಕಿಸು ಗಿಡವನ್ನು ಕೀಳ್ತಾ ಇದ್ದೀನಿ. ಕಿಸು ಗಿಡಗಳು ಮೊದಲೇ ಹುಟ್ಕೊಂಡಿರುತ್ತೆ, ಮಳೆ ಬಿದ್ದ ಹಾಗೆ ಅವು ದೊಡ್ಡಾಗ್ತಾ ದೊಡ್ಡಾಗ್ತಾ ಬರ್ತವೆ. ಈಗ ನೋಡಿ, ಒಂದು ಮಂತ್ ಆಗಿದೆ, ಈ ರೀತಿ ಇಷ್ಟು ದೊಡ್ಡ ಆಗಿದೆ. ಇದನ್ನು ಈಗ ಕಿತ್ತು ಆಯಿತು. ಇದನ್ನು ಕಿತ್ಕೊಂಡು ಹೋಗಿ ನಂತರ ಈಗ ನಾನು ಮಾಡಿರುವಂಥ ಒಂದು ಹೊಂಡದಲ್ಲಿ ನೆಡಬೇಕೀಗ. ಕಿಸು ಎಲೆಗಳನ್ನು ನೋಡ್ತಾ ಇದ್ದೀರಲ್ವ, ಹಾಗೆ ಕಿಸು ಎಲೆಗಳ ಕೆಳಗಡೆ ಬುಡ ಇರುತ್ತೆ ನೋಡಿ, ಬೇರೆಲ್ಲ ಇರ್ತವೆ. ಅಲ್ಲಿ ಮಣ್ಣು ಒಳಗಡೆ ಗಡ್ಡೆ ಆಗುತ್ತೆ ಒಂದು ಐದು ತಿಂಗಳು ನಂತರ ಫ್ರೆಂಡ್ಸ್. ಐದು ತಿಂಗಳ ನಂತರ ಇದನ್ನು ಕಿತ್ಕೊಂಡು ತಿನ್ಬೋದು. ಹಾಗೆ ಇದರ ಮೇಲ್ಗಡೆ ಇರುವಂತಹ ಎಲೆಗಳು, ಹಾಗೆ ಎಲೆ ಕೆಳಗಡೆ ದಂಟು ಇರುತ್ತಲ್ವ, ಆ ದಂಟನ್ನು ಕೂಡ ಸಾಂಬಾರು ಹಾಗೆ ಪುಡಿ ಎಲ್ಲ ಕೂಡ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಗಿಡಗಳನ್ನೆಲ್ಲ ಕೂಡ ನೆಟ್ಟು ಮುಗಿತಾ ಬಂದಿದೆ. ಗಿಡಗಳನ್ನೆಲ್ಲ ಕೂಡ ನೆಟ್ಟು ಆದಮೇಲೆ ಅದಕ್ಕೆ ಚೆನ್ನಾಗಿ ಬೆಳಿಬೇಕು ಅಂತ ಗೊಬ್ಬರವನ್ನು ಹಾಕಬೇಕಾಗುತ್ತೆ. ಈಗ ಗೊಬ್ಬರವನ್ನು ಬುಟ್ಟಿಯಲ್ಲಿ ತುಂಬಿಕೊಳ್ತಾ ಇದ್ದೀನಿ. ನಂತರ ತಗೊಂಡು ಬಂದು ಈಗ ಗಿಡಗಳನ್ನೆಲ್ಲ ಕೂಡ ನೆಟ್ಟು ಆಗಿದೆ. ಆ ಗಿಡಗಳನ್ನು ನೆಟ್ಟಿರುವಂತಹ ಬುಡದಲ್ಲಿ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಗೊಬ್ಬರವನ್ನು ಹಾಕಿ ಆದಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಮಣ್ಣನ್ನು ಹಾಕಿ ನಂತರ ಅವು ಸ್ವಲ್ಪ ದೊಡ್ಡಾದಮೇಲೆ ಟೂ ಮಂತ್ ಬಿಟ್ಟು ಅವಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕಿ ಹೂರಿಸಿ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಮಾಡಿ ಆಗಿದೆ. ಒಟ್ಟು ಟೋಟಲ್ ಎಂಟು ಲೈನನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಈಗ ನೋಡಿದ್ರಲ್ವ, ಎರಡೇ ನಿಮಿಷದಲ್ಲಿ ಎಷ್ಟು ಬೇಗ ಎಲ್ಲ ಕಿಸು ಗಿಡವನ್ನು ನೆಟ್ಟು ಮುಗಿದ್ಬಿಡ್ತು. ಇದಿಷ್ಟು ಇವತ್ತಿನ ಈ ಒಂದು ವ್ಲಾಗ್ ಫ್ರೆಂಡ್ಸ್. ಈಗ ನೋಡ್ದಲ್ವ ಯಾವ ರೀತಿಯಾಗಿ ಗಿಡಗಳನ್ನು ನೆಟ್ಟು ಮುಗೀತು ಅಂತ. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಸಿಗೋಣ. ಯಾರೆಲ್ಲ ಕೊನೆವರೆಗೂ ವಿಡಿಯೋನ ನೋಡಿದರೆ ಎಲ್ಲರೂ ಕೂಡ thanks for watching. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಬಾಯ್ ಬಾಯ್.